ನಮಸ್ಕಾರ ವೀಕ್ಷಕರೇ, No. 1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಎಲ್ಲ ಶಾಸಕರು ಮಂತ್ರಿಗಳು ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿ ರಾಜಕಾರಣ ಮಾಡ್ತಾ ಇದ್ದರೆ, ಇಲ್ಲೊಬ್ಬ ಅಪರೂಪದ ಶಾಸಕ ಶಿಕ್ಷಣ ಮತ್ತು ವೈದ್ಯಕೀಯ ರಂಗಕ್ಕೆ ಹೆಚ್ಚು ಮುತುವರ್ಜಿ ವಹಿಸಿ ಜನ ಬಂದಂಥ ಅಹವಾಲುಗಳನ್ನು ಸ್ವೀಕರಿಸಿ ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ಸೆಳೆದು ತಕ್ಷಣ ಕ್ರಮ ವಹಿಸುವಂತೆ ಶಿಕ್ಷಣ ಕ್ಷೇತ್ರದಲ್ಲಿ ಎಷ್ಟೊಂದು ಕಾಳಜಿ ಮಾಡ್ತಾ ಇದ್ದಂಥ ಶಾಸಕ satish jarkiholi ಏನು ಮಾತಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಯಾಕಂದರೆ ಇಂಥ ಒಬ್ಬ ಶಾಸಕ karnataka ರಾಜ್ಯದಲ್ಲಿ ಅಪರೂಪಕ್ಕೆ ಸಿಗ್ಬೋದು. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ದಾರೆ, ತಮ್ಮ ತಮ್ಮ ರಾಜಕಾರಣದಲ್ಲಿ ತೊಡಗಿದ್ದಾರೆ. ರಾಜಧಾನಿಯಲ್ಲಿ ಆ ಕಡೆ ಈ ಕಡೆ ಅಡ್ಡಾಡ್ತಾ ಇದ್ರೆ ಇವರು ಬೆಳಗಾವಿ ಜಿಲ್ಲಾ ಕ್ಷೇತ್ರದಲ್ಲಿಯೇ ಎಲ್ಲ ವಿಶ್ವವಿದ್ಯಾಲಯಗಳ ಪರೀಕ್ಷೆ ಸಮೀಪ ಬಂದ ಕಾರಣ ಸ್ಯಾನಿಟೈಸರ್ಗಳನ್ನು ಮಾಡಿ ವಸತಿ ನಿಲಯಗಳನ್ನು ಸ್ವಚ್ಛಗೊಳಿಸಿ ಅಲ್ಲಿ ಮಕ್ಕಳಿಗೆ ಶಿಕ್ಷಣದ ಸೌಲಭ್ಯ ಮತ್ತು ಪರೀಕ್ಷೆಗೆ ಪೂರ್ವಭಾವಿ ತಯಾರಿ ಮಾಡುವಂತೆ ಮುಖ್ಯಮಂತ್ರಿಗಳಿಗೆ ಗಮನ ಸೆಳೆಯುವ ಸೂಚನೆಗಳನ್ನ ಮಾಡ್ತಾ ಇದ್ದಾರೆ. ಪತ್ರ ಸಹಿತ ಬರೀತಾ ಇದ್ದಾರೆ. ಬಂಧುತ್ವ ವೇದಿಕೆ ವಿದ್ಯಾರ್ಥಿ ಘಟಕದವರು satish jarkiholi ಅವರನ್ನು ಭೇಟಿಯಾಗಿ ಒಂದು ಮನವಿ ಕೊಟ್ಟಾಗ ತಕ್ಷಣ ಜಿಲ್ಲಾಧಿಕಾರಿ ಮತ್ತು ಮುಖ್ಯಮಂತ್ರಿಗಳ ಜೊತೆ ಮಾತುಕತೆ ಮಾಡಿ ಈ ಕ್ರಮವನ್ನು ಜರುಗಿಸುತ್ತೇನೆ ಅಂತ ಹೇಳುವ ಅದ್ಭುತ ಶಾಸಕ ಅಂದರೆ satish jarkiholi. ಯಾವಾಗಲೂ ತಮ್ಮ ಕಾರ್ಯಚಟುವಟಿಕೆ ಮುಖಾಂತರನೇ ದೈನಂದಿನವಾಗಿ ಸಮಾಜ ಸೇವೆಯಲ್ಲಿಯೇ ತೊಡಗಿ ಅನೇಕ ಜನಪರ ಕಾರ್ಯಕ್ರಮಗಳನ್ನ ಮಾಡುತ್ತಾ ಹೊರಟಿರುವುದು ಈ ಹಿಂದೆ ತಾವು ಕೇಳಿರ್ಬೋದು. ಆಕ್ಸಿಜನ್ ಕೊಟ್ಟಿದ್ದು, ಕೋವಿಡ್ದಲ್ಲಿ ಕಿಟ್ ತಿರುಗಾಡಿದ್ದು, ಪ್ರತಿ ಗ್ರಾಮ ಹಳ್ಳಿ ಹಳ್ಳಿಗಳಲ್ಲಿ ಯಾವುದೇ ಅಂಜಿಕೆ ಇಲ್ಲದೆ ಧೈರ್ಯದಿಂದ ಮುನ್ನುಗ್ಗಿ ಪ್ರತಿ ಜನ ಸಾಮಾನ್ಯದ ಜೊತೆ ಬೆರೆತು ಇದ್ದು ಇವತ್ತು karnataka ರಾಜ್ಯದ KPCC ಕಾರ್ಯಾಧ್ಯಕ್ಷರಾಗಿ ಒಂದು ಚುಕ್ಕಾಣಿ ಹಿಡಿದಂಥ ಒಂದು ಧೀಮಂತ ಶಾಸಕ ಅಂದರೆ ಅದೇ satish jarkiholi. ವೀಕ್ಷಕರೇ, ಮನರಂಜನೆಯಿಂದ ನೋಡಿ, ಕಲೆಯಿಂದ ನೋಡಿ, ಈಗ ಜನಸಾಮಾನ್ಯನ ಕೂಗಿಗೆ ಸ್ಪಂದಿಸಿ ಜನಪರ ಕಾಳಜಿ ಮಾಡುತ್ತಿರುವ ಎಂತಿಂಥ ರೋಗ ರುಜಿನಗಳ ಆದವರಿಗೆ ಆಕ್ಸಿಜನ್ ಸೌಲಭ್ಯ ತಮ್ಮ ಉಚಿತವಾಗಿ ನೀಡಿ ಆಹಾರ ಸೌಲಭ್ಯಗಳನ್ನ ಒದಗಿಸಿ ಅವರಿಗೆ ತಮ್ಮ ಗೆಸ್ಟ್ ಹೌಸನ್ನೇ ಅದನ್ನು ಕೋವಿಡ್ ಕೇಂದ್ರನಾಗಿ ಮಾಡಿದಂಥ ಯಾರಾದರೂ ಮಾಡಬಹುದಾ ವೀಕ್ಷಕರೇ? ತಮ್ಮ ಸ್ವವಿಳಾಸ, ವಾಸಸ್ಥಳ, ತಮ್ಮ ಕಚೇರಿ ಹೊಂದಿದಂಥ ಅದನ್ನು ಒಂದು ಮಹಾಮಾರಿ ಕೋವಿಡ್ ರೋಗಿಗಳಿಗೆ ಉಚಿತವಾಗಿ ನೀಡಿದಂಥ ಶಾಸಕರು ಇಂಥವರು ಇದ್ದಾರೆ. ಇಂಥ ಶಾಸಕರ ಪರಿವರ್ತನೆ, ಇಂಥ ಶಾಸಕರ ಪ್ರೇರಣೆ ಮತ್ತೊಬ್ಬ ಶಾಸಕ ಕಲ್ಕೋಬೇಕಾಗತ್ತೆ. ಅದಕ್ಕೆ ಇವರೇ ಮಾರ್ಗದರ್ಶನ ಅಂತ ಹೇಳಬಹುದು ವೀಕ್ಷಕರೇ. ಅವ್ರು ಏನು ಮಾತಾಡಿದ್ದಾರೆ, ಯಾವ ರೀತಿ ಯಾವ ಕ್ಷಣದಲ್ಲಿ ಈ ವಸತಿ ಶಾಲೆಗಳನ್ನು ಪುನರಾರಂಭಿಸಬೇಕು, ಅವುಗಳನ್ನು ಎಲ್ಲ ರೋಗಮುಕ್ತವನ್ನಾಗಿ ಮಾಡಿ ಸ್ವಚ್ಛತೆಯಿಂದ ಪರೀಕ್ಷೆಗಳನ್ನ ನಡೆಸಬೇಕು, ಶಿಕ್ಷಣದಿಂದಲೇ ಇದೊಂದು ಶಕ್ತಿ ಮತ್ತು ಕ್ರಾಂತಿ ಆಗುತ್ತದೆ ಅಂತ ಅವರೇ ಹೇಳಿದ್ದಾರೆ. ಏನು ಮಾತಾಡಿದ್ದಾರೆ ನೀವೇ ನೋಡಿ ವೀಕ್ಷಕರೇ. ನಮಸ್ಕಾರ.
ಬಂಧುತ್ವ ವಿದ್ಯಾರ್ಥಿ ಸಂಘಟನೆ ಅವರು DC ಅವ್ರ ಗಮನಕ್ಕೆ ತಂದಿರೋ ವಿಷಯವನ್ನು ನೀವು ಹೇಳೋದಕ್ಕೆ ಭಾಳ ಮಹತ್ವವಾಗಿ ತುರ್ತಾಗಿ ಮಾಡುವಂಥ ಕೆಲಸ ಇದು. ಯಾಕಂದ್ರೆ ಕೋವಿಡ್ ಇರುವ ಕಾರಣಕ್ಕೆ ಎಲ್ಲ ಹಾಸ್ಟೆಲ್ಗಳನ್ನು ರೋಗಿಗಳ ಇಡಲಿಕ್ಕೆ, ಅವ್ರಿಗೆ ಆರೈಕೆ ಮಾಡಲಿಕ್ಕೆ ಎಲ್ಲ ಹಾಸ್ಟೆಲ್ಗಳನ್ನ ಸರ್ಕಾರ ವಶಕ್ಕೆ ಪಡೆದುಕೊಂಡಿದೆ. ಈ ಬಂಧುತ್ವ ಅವರ ಮನವಿ ಏನಂದರೆ, ಈಗ ಮುಂದಿನ ತಿಂಗಳ ಎಕ್ಸಾಮ್ ಪರೀಕ್ಷೆ ಪ್ರಾರಂಭ ಆಗ್ತದೆ. ಆ ಪರೀಕ್ಷೆಗೆ ಪೂರ್ವ ಸಿದ್ಧತೆ ಮಾಡ್ಕೋಬೇಕು ಮತ್ತು ವಾಪಸ್ ಅವರವ್ರ ಇಲಾಖೆಗೆ ಅವನ್ನ ಹ್ಯಾಂಡ್ ಓವರ್ ಮಾಡಬೇಕು ಮತ್ತು ಹ್ಯಾಂಡ್ ಓವರ್ ಮಾಡೋಕ್ಕಿಂತ ಮುಂಚೆ ಅದನ್ನು ಸ್ವಚ್ಛಗೊಳಿಸ್ಬೇಕು ಅಂತ ಅವರ ಒಂದು ಮನವಿ ಏನು ಮಾಡ್ಕೊಂಡಾರೆ. ಅದು ಭಾಳ ಒಳ್ಳೆಯ ಕೆಲಸವನ್ನು ಅವರು ಕೈಗೆತ್ತಿಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಗಮನಕ್ಕೆ ತರಲಿಕ್ಕೆ ಅವರು DCಗೆ ಮನವಿ ಕೊಟ್ಟಿದ್ದಾರೆ. ನಾನು ಕೂಡ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ತೀನಿ. ಆದಷ್ಟು ಬೇಗ ಅವ್ರಿಗೆ ವಾಪಸ್ ಹ್ಯಾಂಡ್ ಓವರ್ ಮಾಡಿ ಮತ್ತು ಅದನ್ನ ಸ್ವಚ್ಛವಾಗಿ ಅವರ ವಾಪಸ್ ಕೊಡಿ, ಅಲ್ಲಿ ವಿದ್ಯಾರ್ಥಿಗಳಿಗೆ ಅವ್ರ ಎಕ್ಸಾಮ್ ಬರಲಿಕ್ಕೆ, ಪರೀಕ್ಷೆ ಬರಲಿಕ್ಕೆ ಅನುಕೂಲ ಆಗುತ್ತೆ ಕೂಡ ನಾನು ಅವ್ರಿಗೆ ಒತ್ತಾಯನ ಮಾಡ್ತೀನಿ DC ಅವ್ರಿಗೆ. ಮತ್ತು ರಾಜ್ಯ ಮುಖ್ಯಮಂತ್ರಿ ಕೂಡ ಪತ್ರ ಬರಿತೀನಿ.
ಆರೋಗ್ಯ ಸಚಿವರು.
ಆರೋಗ್ಯ ಸಚಿವರು ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಎಲ್ಲರೂ ಕೂಡ ಮಾತಾಡಿದ್ವಿ. ಸಂಬಂಧಪಟ್ಟವ್ರು ಎಷ್ಟು ಜನ ಅದಾರೆ, ಇದು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟದ್ದಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟದ್ದು. ರಾಜ್ಯ ವ್ಯಾಪ್ತಿಯಿಂದ ಅವರ ಗಮನಕ್ಕೆ ತರ್ತೀನಿ ನಾನು.
ಸರ್, ನಾಳೆ 7ನೇ.